ಕಲಿಯುಗಂಬುನ 5 ವೇಳ್ಳ ಪಿಮ್ಮಟ, ಕಲಿಯುಗದ 5000 ವರ್ಷಗಳ ನಂತರ ಮುಸಲ್ಮಾನರಿರ್ಬೋದು, ಹಿಂದೂಗಳಿರ್ಬೋದು, ಕ್ರಿಶ್ಚಿಯನ್ರಿರ್ಬೋದು, ಬಹಳಷ್ಟು ಜನ ಅಸಹಾಯಕರು ಅಂತ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಕೆಲವರು ಹೇಳಿದ್ದನ್ನು ಅರ್ಥ ಮಾಡ್ಕೋತಾರೆ, ತಿಳ್ಕೋತಾರೆ ಅಂತ ವರ್ಗನೂ ಇದೆ. ಆದರೆ ಕೆಲವು ಜನ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗದೇ ಇರತಕ್ಕಂಥವ್ರಿಗೆ ಏನು ಮಾಡಬೇಕು, ಇವರು ಶಟದ ನಿಂತು ಕಲಿಸ್ಬೇಕಾಗತ್ತೆ. ಆವಾಗ ಅವ್ರಿಗೆ ಬುದ್ಧಿ ಅರ್ಥ ಆಗತ್ತೆ. ಆವತ್ತು ಸೌಹಾರ್ದತೆ, ಕೋಮು ಸಾಮರಸ್ಯ ಎಲ್ಲ ಸೃಷ್ಟಿಯಾಗೋದಕ್ಕೆ ದಾರಿಯಾಗತ್ತೆ.
ಗಡ್ಡನಿಗೆ ದೊಣ್ಣೆ ಪೆಟ್ಟು ಅನ್ನೋ ಥರ.
ಅದು ಆ ಥರ ಆಗತ್ತೆ, ಅದಾಗಲೇಬೇಕದು. ಅದಾದಾಗ ಬರುತ್ತೆ. ಒಟ್ಟಾರೆ ಜಗತ್ತಿನಲ್ಲಿ ಶಾಂತಿ, ಸುಖ, ನೆಮ್ಮದಿ ನೆಲೆಸಲಿ, ನೆಲೆಸಿರಬೇಕು ಅಂತಕ್ಕಂಥದ್ದು ಕೂಡ ಎಲ್ಲರ ಒಂದು ಸಂದೇಶ, ಎಲ್ಲರ ವಾದ ಕೂಡ. ಇದರಲ್ಲಿ ಬಹಳಷ್ಟು ನಮ್ಮ ಇದರಲ್ಲೂ ಕೂಡ ನಮ್ಮ ಹೇಳ್ಕೊಂಡು ಬರ್ತಕ್ಕಂಥ ಅಂಶಗಳನ್ನು ನಾವು ತಗೊಂಡ್ರೆ, ಅನ್ನಂ ಹಿ ಸರ್ವದಾ ನೃಣಾಂ ಪ್ರಾಣಧಾರಣಂ ಕಾರಣಂ ಅಂತಕ್ಕಂಥ ಒಂದು ಇದನ್ನು ಹೇಳ್ತಾರೆ. ಯಾವುದರಲ್ಲಿ ನಾನು ಯಾವತ್ತೂ ಸಿಕ್ಕಿದ ಒಂದು ಕಾಪಿ ಇದು, ಕಾಲಜ್ಞಾನ, ಕಲಿಯುಗದ ಕಾಲಜ್ಞಾನ, ಕಲಿಯುಗದ ಕಾಲಜ್ಞಾನ ಅಂತಕ್ಕಂಥ ಸುಮಾರು ಹಳೇ ಒಂದು ಪ್ರಿಂಟ್, 81, 42, 43 ವರ್ಷದ ಈ ಪ್ರಿಂಟಲ್ಲಿ ಇವೆಲ್ಲವನ್ನು ಬಂದಂತೆ. ಈ ಮೇಲೆ ಹೇಳಿದ ಒಂದು ಶ್ಲೋಕದ ರೀತಿಯಲ್ಲಿ ಎಂಬಂತೆ ಮನುಷ್ಯನಿಗೆ ಅನ್ನವೇ ಪ್ರಾಣಧಾರಣಕ್ಕೆ ಮುಖ್ಯ ಕಾರಣವಾಗಿರುವುದರಿಂದ ನೀನು ಕಲಿಯುಗದ ಒಂದನೇ ಪಾದದಲ್ಲಿ 5000 ವರ್ಷಗಳು ಕಳೆಯುವುದರೊಳಗಾಗಿ, ಬ್ರಹ್ಮೇಂದ್ರ ಸ್ವಾಮಿಗಳೇನು ಹೇಳ್ತಾರೆ, ಕಲಿಯುಗಂಬುನ 5 ವೇಳ್ಳ ಪಿಮ್ಮಟ, ಕಲಿಯುಗದ 5000 ವರ್ಷಗಳ ನಂತರ ಮನುಧರ್ಮಮೇ ಮಾರಿಪಯ್ಯೇನು, ಮನುಧರ್ಮವೇ ಬದಲಾವಣೆ ಆಗೋಗ್ತದೆ. ಕುಲವಿವಕ್ಷತ ಕೂಲಿಪಯ್ಯೇನು, ಕುಲಾಚಾರಗಳು ಕೆಟ್ಟು ಹೋಗ್ತವೆ. ಕುಲವಿವಕ್ಷತ ಕೂಲಿಪಯ್ಯೇನು, ಮಾನವುಲಲೋನಿ ನೀತಿ ಮಟುಮಾಯಮಯ್ಯೇನು, ಮಾನವರಲ್ಲಿರೋ ನೀತಿ ಮಂಗಮಾಯ ಆಗತ್ತೆ. ಅನ್ಯಾಯಮೇ ರಾಜ್ಯ ಮೇಲೇನು, ಅನ್ಯಾಯವೇ ಜಗತ್ತನ್ನು ಆಳ್ತದೆ ಅನ್ನೋ ಮಾತನ್ನ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದರಲ್ಲೂ ಅದೇ ಮಾತನ್ನ ಹೇಳ್ತಾರೆ. ಒಂದನೇ ಪಾದದಲ್ಲಿ 5000 ವರ್ಷಗಳು ಕಳೆಯುವುದರೊಳಗಾಗಿ ದುರ್ಮುಖಿ ಸಂವತ್ಸರದ ಮಧ್ಯಕಾಲದಿಂದ, ನಾನು ಕೊಟ್ಟಿರ್ತಕ್ಕಂಥ ಚಾರ್ಟನ್ನು ನೋಡ್ಬಿಡ್ಬೇಕು ವೀಕ್ಷಕರು. ದುರ್ಮುಖಿ ಸಂವತ್ಸರದ ಮಧ್ಯಕಾಲದಿಂದ ಶಾರ್ವರಿ ಸಂವತ್ಸರದ ಪರ್ಯಂತರವು ಈ ಕಲಿಯುಗದಲ್ಲಿ ಅಧರ್ಮವು ಪ್ರಬಲವಾಗುವುದರಿಂದ ದೇಶಾನುಗುಣವಾಗಿ ಆಗಾಗ್ಗೆ ಕ್ಷಾಮಾದಿಗಳುಂಟಾಗುತ್ತವೆ, ಕ್ಷಾಮಗಳು ಉಂಟಾಗುತ್ತವೆ. ಭೂಮಿಯ ಸಾರವನ್ನು ಸೆಳೆದು ಕಾಲ ಕಾಲಗಳು ಮಳೆ ವರ್ಷಿಸದಂತೆಯೂ ನದಿ ದಡಗಳಲ್ಲಿಯೂ ಪಾಪಿ ಕೂಪ ತಟಾಕಗಳಲ್ಲಿಯೂ ಜಲರಹಿತವಾಗುವಂತೆಯೂ ಮಾಡಿ ಕೆಲವೆಡೆಯೊಳು ದೃಷ್ಟಿರಹಿತವಾಗಿಯೂ ಕೆಲವೆಡೆಗಳಲ್ಲಿ ಅತಿವೃಷ್ಟಿ, ವೃಷ್ಟಿ ಮತ್ತು ಅತಿವೃಷ್ಟಿ ಆಗಿಯೂ ಕೆಲವೆಡೆ ಅತಿವೃಷ್ಟಿಯಿಂದ ಪಟ್ಟಣ ಗ್ರಾಮಗಳನ್ನು ಮುಳುಗಿಸುತ್ತಲೂ ಮರುಳಲಿರುವ ಸ್ಥಳಗಳಲ್ಲಿ ಸಿಡಿಲಿನಿಂದಲೂ ರಕ್ತವರ್ಷದಿಂದಲೂ ಖಂಡವೃಷ್ಟಿಗಳಿಂದಲೂ ದುಷ್ಟರನ್ನು ಮರ್ದನ ಮಾಡಿ ಧರ್ಮವನ್ನು ಪ್ರಬಲಪಡಿಸುವರೆಂದು ಆಜ್ಞಾಪಿಸಿ ಚಂಡಮಾರುತನನ್ನು ನೋಡಿ, ಎಲೈ ವಾಯುವೇ, ನೀನು ಸುಂಟರ ಗಾಳಿಯಿಂದ ಗಿಡಗಳು ಒಡೆಯುವಂತೆ ಬೀಳಿಸುತ್ತಲೂ, ಧೂಳುಗಳಿಂದ ಸಮಸ್ತವನ್ನು ವ್ಯಾಪಿಸುತ್ತಲೂ, ಗೃಹಗಳನ್ನು ಕೆಡಹುತ್ತಲೂ, ಜಲಮೇಘಗಳನ್ನು ಮಾಡುತ್ತಲೂ ದುಷ್ಟರನ್ನು ನಾಶಪಡಿಸೆಂದು ಆಜ್ಞೆಗೈಯುತ್ತಾರೆ ಅಂತಕ್ಕಂಥ ಮಾತನ್ನ ಈ ಕಾಲಜ್ಞಾನದ ಈ ವಚನಗಳಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇವತ್ತಿನ ವಾತಾವರಣಕ್ಕೆ ನಾವೇ ನಮ್ಮ ಕಣ್ಣಾರೆ ನೋಡಿದ ಆಂಧ್ರ ಪ್ರದೇಶದ ಚಂಡಮಾರುತಗಳಲ್ಲಿ ಬೀಸಿದ 250 ಕಿಲೋಮೀಟರ್ ಸ್ಪೀಡಿನ ಚಂಡಮಾರುತದ ಕಾರಣದಿಂದಾಗಿ ಎಷ್ಟೋ ಕಟ್ಟಡಗಳು ನೆಲ ಕಚ್ಚಿದ್ದನ್ನು ನಾವು ನೋಡಿದ್ದೀವಿ. ನೆಲ ಕಚ್ಚಿದ್ದನ್ನು ನೋಡಿದ್ದೀವಿ. ಬೈಲಲ್ಲಿ ಹೋಗ್ತಿರೋ ಜನ ಗಾಳಿಯಲ್ಲಿ ಪೇಪರ್ ಹಾಳೆ ಹಾರೋದಂಗೆ ಹಾರೋಗಿ ಅಡ್ಡ ಸಿಕ್ಕಿದ ಮರ, ಕಂಬ, ಗೋಡೆ, ಬೆಟ್ಟ, ಗುಡ್ಡಗಳಿಗೆ ಬಡಿದು ದನ ಕರಗಳನ್ನು ಅಲ್ಲಿಗೆ ಹೋಗಿ ಬಡಿದ ಫೋರ್ಸ್ಗೆ ಅದರ ಮಾಂಸವನ್ನು ಕೆರೆದು ಕೆಳಗಡೆ ಬೀಳ್ಸೋ ಲೆವೆಲ್ಗೆ ಘಟನೆಗಳು ಸಂಭವಿಸಿದೆ ಅಂತಂದರೆ, ನಾವು ನೋಡಿದ ದೃಷ್ಟಾಂತಗಳು ಕಣ್ಣಿನಲ್ಲಿ ಆಂಧ್ರ ಪ್ರದೇಶದ ಇದರಲ್ಲಿ ದೀನ್ ದಯಾಳ್ ಪುರಂ ಅಂತ ಏನು ಕಟ್ಟಿ ಮನೆ ಮಠಗಳನ್ನು ಕಳ್ಕೊಂಡಂಥ ಎಲ್ಲ ನಿರ್ಗತಿಗರಿಗೆ ಅಲ್ಲಿ ಯಾವುದೇ ಮತಭೇದಗಳನ್ನು ನೋಡದೆ, ಇವನಿಗೆ ಬೇಡ, ನಾವು RSSನವ್ರು ಮಾಡ್ತಾ ಇರೋದು, ಇವ್ರು ಕೊಡೋದು ಬೇಡ, ಅವ್ರು ಕೊಡೋದು ಬೇಡ ಅಂತ ಭೇದ ಭಾವ ಮಾಡಲಿಲ್ಲ. ಕಳ್ಕೊಂಡಂಥ ಮುಸಲ್ಮಾನರು, ಕಳ್ಕೊಂಡಂಥ ಕ್ರಿಶ್ಚಿಯನ್ರು, ಕಳ್ಕೊಂಡಂಥ ಹಿಂದೂಗಳಿಗೆ ಯಾರ್ಯಾರು ಮನೆಗಳು ಕಳ್ಕೊಂಡಿದ್ರು, ಕಳ್ಕೊಂಡು ಎಲ್ಲರಿಗೂ ಸಮರೀತಿಯಲ್ಲಿ ಹಂಚಿದ್ರಲ್ಲ, ಅದು ಧರ್ಮ, ಅದು ಧರ್ಮ. ಆ ಕೆಲಸವನ್ನು ಮಾಡಿದ್ದಾರೆ. ಇಂಥ ಸಂಘಟನೆಗಳು ಸಂಭವಿಸದೆ ಜಗತ್ತು ಉಳಿದು ಬೆಳೀಲಿ, ಬೆಳೀತಾ ಬರಲಿ, ಜಗತ್ತಿನಲ್ಲಿ ಸಂತೋಷವನ್ನು ನೆಲೆಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಖಂಡಿತ ಮಾಡೋಣ ಅಂತ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ನಾನು ಹೇಳಿದ ಘಟನೆಗಳಿಂದ ಕೆಲವರು ವಿಚಲಿತರಾಗಬಾರದು ಅಂತಾನೆ ನಾನು ಆರಂಭದಲ್ಲೇ ಹೇಳಿದ್ದು. ಘಟನೆಗಳು ಸಂಭವಿಸ್ತಕ್ಕಂಥದ್ದು ಅಕ್ಷರಶಃ ಸತ್ಯ. ಇವತ್ತು ನಮ್ಮ ಜೊತೆಯಲ್ಲಿ ಡಿಸ್ಕಸ್ ಮಾಡಿರ್ತಕ್ಕಂಥ TN Ramesh ಅವರು ಇರ್ಬೋದು, ಜ್ಯೋತಿ ರಾಮರಾವ್ ಇರ್ಬೋದು, ನಮ್ಮ ಅಶೋಕ್, ಹುಬ್ಬಳ್ಳಿಯ ಅಶೋಕ್ ರವರು ಇರ್ಬೋದು, ಅನಿಲ್ ಅವರು ಇರ್ಬೋದು, ನಮ್ಮ ಇತ್ತೀಚೆಗೆ ನಮ್ಮ ಜೊತೆಯಲ್ಲಿ ಸಂಪರ್ಕದಲ್ಲಿರ್ತಕ್ಕಂಥ ಸಲಾಯಿ ಸೋಮಶೇಖರ್ ಅವರು ಇರ್ಬೋದು, ಅವರೆಲ್ಲರೂ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ಮಾಹಿತಿಗಳು ನಿಜಕ್ಕೂ ಕೂಡ ನಮಗೆ ಬೇಕು. ಅದನ್ನು ನಾವು ಉತ್ತಮ ಮಾಹಿತಿಗಳನ್ನು ಶಿರಸಾವಹಿಸಿ ಸ್ವೀಕರಿಸ್ತೀವಿ, ಒಪ್ಕೊಳ್ತೀವಿ, ಒಳ್ಳೆಯದನ್ನು ಒಪ್ಕೊಳ್ತೀವಿ, ಸರಿ ಇಲ್ಲ ಅನ್ನೋದನ್ನು ಚರ್ಚೆ ಮಾಡ್ತೀವಿ, ಸರಿ ಇಲ್ಲ ಅನ್ನೋದನ್ನು ಚರ್ಚೆ ಮಾಡ್ತೀವಿ. ಸಮರ್ಪಕವಾದ ಉತ್ತರವನ್ನು ಕೊಡ್ತಕ್ಕಂಥ ಪ್ರಯತ್ನ ಆಗಬೇಕಷ್ಟೆ. ಗೊತ್ತಿಲ್ಲ ಅನ್ನೋದನ್ನು ಗೊತ್ತಿಲ್ಲ ಅಂತ ಹೇಳ್ಕೊಂಡ್ರೆ ಅದು ಜ್ಞಾನದ ಕಿಂಡಿ ಓಪನ್ ಆದಂಗೆ. ನನಗೆಲ್ಲ ಗೊತ್ತಿದೆ ಅಂದ್ಕೊಂಡು ದುರಾಂಗ ಬಿದ್ದ ನಮಗೇನು ಅರ್ಥ ಆಗಲ್ಲ. ಅದಕ್ಕೋಸ್ಕರ ನಮಗೆ ಗೊತ್ತಿಲ್ಲ ಅನ್ನೋದನ್ನು ಗೊತ್ತಿಲ್ಲ ಅಂತ ತಿಳ್ಕೊಳ್ಳೋದ್ರಿಂದ ನಮ್ಮ ಜ್ಞಾನ ವೃದ್ಧಿ ಆಗುತ್ತೆ ಅಂತಲೂ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳಷ್ಟು ಸಂದರ್ಭಗಳಲ್ಲಿ ಮಾತಾಡ್ತಾ ಮಾತಾಡ್ತಾ ಸಲಾಯಿ ಸೋಮಶೇಖರ್ ಅವರು ನನಗೆ ಹೇಳ್ತಿದ್ರು, ರೈತ ಬೆಳೆದಂತಹ ಬೆಳೆಯಲ್ಲಿ ಒಂದು 16 kg ಬಿತ್ತನೆ ಮಾಡಿ 16 ಕ್ವಿಂಟಾಲು ಬೆಳೆಯನ್ನು ಬೆಳೀತಾನೆ. ಬೆಳೆದಂಥ 16 ಕ್ವಿಂಟಾಲ್ ಬೆಳೆಗಳಲ್ಲಿ ಗಟ್ಟಿ ಕಾಳುಗಳನ್ನು ಆಯ್ದು ತೆಗೆದಿಟ್ಟುಕೋತಾರೆ, ಅದು ಮುಂದಿನ ವರ್ಷದ ಬಿತ್ತನೆಗಾಗಿ. ಸೊ ಮುಂದಿನ ವರ್ಷದ ಬಿತ್ತನೆಗಾಗಿ ಗಟ್ಟಿ ಕಾಳನ್ನು ಆಯ್ಕೊಂಡಂಗೆ ಮುಂದಿನ ದಿನಗಳಲ್ಲಿ ಮಾನವ ಬೀಜಗಳನ್ನು ಕಾಪಾಡಬೇಕು. ಮಾನವ ಬೀಜಗಳನ್ನು ಕಾಪಾಡೋದು ಹೇಗೆ ಅಂತಂದರೆ, ಮತ್ತೆ ಒಳ್ಳೆ ಮಾನವ ಹುಟ್ಟಬೇಕು ಅಂತಂದರೆ ಗಟ್ಟಿ ಮಾನವನ ಬೀಜವನ್ನು ತಯಾರು ಮಾಡಬೇಕು ಅನ್ನೋದರ ಅರ್ಥ. ಗಟ್ಟಿ ಮಾನವನ ಬೀಜವನ್ನು ತಯಾರು ಮಾಡೋದು ಹೇಗೆ ಅಂತಕ್ಕಂಥದರ ವಿದ್ಯೆಯನ್ನು ಎಲ್ಲೋ ತಮಿಳುನಾಡಿನ ಯಾವುದೋ ಒಂದು ಮೂಲೆಯಲ್ಲಿ ಆಸ್ತಿ ಪಾಸ್ತಿಗಳನ್ನೆಲ್ಲ ಮಾರಾಟ ಮಾಡಿ ಜಾತಿ ಮತ ಭೇದಗಳಿಲ್ಲದೆ ಎಲ್ಲ ವರ್ಗದ ಜನ ಒಂದು ಕಡೆ ಸೇರಿದಾರಲ್ಲ ಅಡ್ವಾನ್ಸ್ ಆಗಿ ಈಗಾಗಲೇ, ಆ ಸೇರಿರ್ತಕ್ಕಂಥವರಲ್ಲಿ ನಾನೂ ಒಬ್ಬ ಅನ್ನೋ ಮಾತನ್ನ ನಮ್ಮ ಸಲಾಯಿ ಸೋಮಶೇಖರ್ ಅವರು ಹೇಳಿದ್ರಲ್ಲ, ಅದನ್ನು ನಾನು ಸ್ವಾಗತ ಮಾಡ್ತೀನಿ. ಇಂತಹ ಒಂದು ಸಮಾಜ ಹುಟ್ಟಿ ಬರಬೇಕು, ಹುಟ್ಟಿ ಬಂದು ಮುಂದಿನ ಸಮಾಜಕ್ಕೆ ಅವರು ಆದರ್ಶರಾಗಬೇಕು. ಆದರ್ಶ ಆಗ್ತಕ್ಕಂಥ ದಿಕ್ಕಲ್ಲಿ ತಾಳ್ಮೆ, ಸಹನೆ, ಇದರಿಂದ ಎಲ್ಲರನ್ನು ಗೆಲ್ಲುವ ಪ್ರೀತಿ ವಿಶ್ವಾಸಗಳಿಂದ ಬದಲಾವಣೆ ಮಾಡುವಂತಹ ಒಂದು ಒಳ್ಳೆಯ ಹೃದಯವನ್ನ ಸಲಾಯಿ ಸೋಮಶೇಖರ್ ಅವರಿಗೆ ದೇವರು ದಯಪಾಲಿಸಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ಮಧ್ಯೆ ನನ್ನ ಎರಡು ಕಿಡ್ನಿಗಳು ದುರ್ಬಲಗೊಂಡಿದ್ದರಿಂದ ನುರಿತ ತಜ್ಞ ವೈದ್ಯರು ಒಂದೆರಡು ಕಡೆ ನಾನು ತೋರಿಸಿದ್ದೆ. ಅದು ನನಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದು ಬೌರಿಂಗ್ ಆಸ್ಪತ್ರೆಯಲ್ಲಿ. ಇವತ್ತು ನನಗೆ ಶುಗರು ಮತ್ತು BPಗೆ ಮತ್ತು ಕಿಡ್ನಿಯ ಒಂದು ಶಕ್ತಿ ಬಲವರ್ಧನೆಗೆ ಡಾಕ್ಟರ್ ಬಾಲಚಂದ್ರ ಅಂತಕ್ಕಂಥವರು ಟ್ರೀಟ್ಮೆಂಟು ಕೊಡ್ತಾ ಇದ್ದಾರೆ. ಜೊತೆಗೆ ಬೆಂಗಳೂರಿನ ಚಾಮರಾಜಪೇಟೆಯ ಆಸ್ಪತ್ರೆಯಲ್ಲಿ ನಾನು ಈಗ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀನಿ. Urologist Nagarajarao, kidney specialist Srinidhi ಅನ್ನೋರು ನನಗೆ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಒಂದು ಕಾಸ್ಟ್ಲಿ ಮೆಡಿಸಿನ್ಸ್ನ ಅವರು ಕೊಡ್ತಾ ಇರೋದರಿಂದ ನನಗೆ ಅದನ್ನು ಪೂರೈಸ್ತಕ್ಕಂಥ ಒಂದು ಶಕ್ತಿ, ಆರ್ಥಿಕ ಮುಗ್ಗಟ್ಟು ನನಗೆ ವಿಪರೀತ ತೊಂದರೆ ಇರೋದರಿಂದ ಬಹಳ ಸಮಸ್ಯೆ ಆಗ್ತಾ ಇದೆ. ನನ್ನ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಿರ್ತಕ್ಕಂಥ ವೀಕ್ಷಕ ಬಂಧುಗಳು, ನನ್ನದೇನೂ ಒತ್ತಾಯ ಖಂಡಿತ ಇಲ್ಲ. ನನ್ನಂಥವನಿಗೆ ಏನಾದರೂ ಹೆಲ್ಪ್ ಮಾಡಬೇಕು ಅಂತಕ್ಕಂಥ, ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರತಕ್ಕಂಥವರು ಕೆಳಗಡೆ ನನ್ನ ನಂಬರು ತೋರಿಸ್ತಾ ಇರ್ತಾರೆ, ಕ್ಯಾಪ್ಷನಲ್ಲಿ ಬರ್ತಾ ಇರುತ್ತೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಆ ಗೂಗಲ್ ಪೇಗೆ ತಾವು ತಮಗೆ ಪರಿಚಯ ಇರತಕ್ಕಂಥವ್ರ ಕಡೆಯಿಂದ ಒಂದಷ್ಟು ಹಣ ಸಹಾಯ ಮಾಡಿಸಿದ್ರೆ ಬಹಳ ಧನ್ಯವಾದಗಳನ್ನು ನಾನು ಅರ್ಪಣೆ ಮಾಡ್ತೀನಿ. ಯಾಕೆಂದರೆ ಆರ್ಥಿಕ ಮುಗ್ಗಟ್ಟಿನಿಂದ ಬಹಳ ತೊಂದರೆಯನ್ನು ನಾನು ಅನುಭವಿಸ್ತಾ ಇದ್ದೀನಿ. ಇಂತಹ ಒಂದು ಸಂದರ್ಭದಲ್ಲಿ ನನ್ನ ಜೀವವನ್ನು ಕಾಪಾಡಿದ ಪುಣ್ಯ ನಿಮಗೆ ಲಭಿಸಲಿ ಅಂತಕ್ಕಂಥದ್ದೇ ನನ್ನ ಪ್ರಾರ್ಥನೆ. ದಯಮಾಡಿ ಇಂತಹ ಒಂದು ಸಂದರ್ಭದಲ್ಲಿ ತಾವು ಉದಾರವಾಗಿ ನನಗೊಂದಿಷ್ಟು ಹಣ ಸಹಾಯ ಮಾಡಿದ್ರೆ ಬಹಳ ಉಪಕಾರ ಆಗುತ್ತೆ ಅಂತ ಮತ್ತೆ ಮತ್ತೆ ನಾನು ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ.